ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಷಯ ಬಂದು Mahakumbh 2025. ಕುಂಭಮೇಳ ಮುಗಿದ ಮೇಲೆ ನಾಗಾ ಸಾಧುಗಳು ಎಲ್ಲಿಗೆ ಹೋಗುತ್ತಾರೆ? ಇದು ಮಹಾರಹಸ್ಯ. ಅದ್ರ ಬಗ್ಗೆ ಇಲ್ಲಿ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ವಂದನೆಗಳೊಂದಿಗೆ. ಕುಂಭಮೇಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಗಾ ಸಾಧುಗಳು ಸೇರುತ್ತಾರೆ. ನೀವು ಅವರ ಫೋಟೋಗಳು ಅಥವಾ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿರಬಹುದು. ಆದರೆ ಈ ಕುಂಭಮೇಳ ಮುಗಿದ ನಂತರ ನಾಗಾ ಸಾಧುಗಳು ಎಲ್ಲಿಗೆ ಹೋಗ್ತಾರೆ ಎಂಬುದು ಯಾರಿಗೂ ತಿಳಿದಿಲ್ಲ. 144 ವರ್ಷಗಳಿಗೊಮ್ಮೆ ಮಹಾಕುಂಭವನ್ನು ಆಯೋಜಿಸಲಾಗುತ್ತದೆ. ಪ್ರಪಂಚದಾದ್ಯಂತ ಭಕ್ತರು ಮತ್ತು ಸಾಧುಗಳು ಈ ಕುಂಭಮೇಳಕ್ಕೆ ಬಂದಿರ್ತಾರೆ. ಆದರೆ ನಾಗಾ ಸಾಧುಗಳು ಇದರಲ್ಲಿ ಎಲ್ಲರ ಮುಖ್ಯ ಆಕರ್ಷಣೆಯಾಗಿರ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋಲ್ಲ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಪವಿತ್ರ ಸಂಗಮವಾದ ತ್ರಿವೇಣಿ ಸಂಗಮದಲ್ಲಿ ಮಹಾನಿರ್ವಾಣಿ ಪಂಚವಟಿ ಅಖಾರ ಸಾಧುಗಳು ಪವಿತ್ರ ಸ್ನಾನ ಮಾಡುತ್ತಿದ್ದಂತೆ ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ Mahakumbh 2025ರ ಮೊದಲ ಅಮೃತ ಸ್ನಾನ ಪ್ರಾರಂಭವಾಗುತ್ತದೆ. ಕುಂಭಮೇಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಗಾ ಸಾಧುಗಳು ಸೇರುತ್ತಾರೆ. ನೀವು ಅವರ ಫೋಟೋಗಳು ಅಥವಾ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿರ್ತೀರ. ಆದರೆ ಈ ಕುಂಭಮೇಳ ಮುಗಿದ ನಂತರ ನಾಗಾ ಸಾಧುಗಳು ಎಲ್ಲಿಗೆ ಹೋಗುತ್ತಾರೆ ಎಂಬುದು ಯಾರಿಗೂ ತಿಳಿಯೋದಿಲ್ಲ. ನಾಗಾ ಸಾಧುಗಳು ಅಂತ ಯಾರನ್ನು ಕರೀತಾರೆ ಅಂದರೆ, ಕುಂಭಮೇಳದಲ್ಲಿ ರಾಜಸ್ನಾನದಲ್ಲಿ ನಾಗಾ ಸಾಧುಗಳು ಗುಂಪು ಗುಂಪಾಗಿ ಸ್ನಾನಕ್ಕೆ ಹೋಗಿರ್ತಾರಲ್ಲ, ಅದನ್ನೆಲ್ಲ ನೀವು ಟಿವಿಲಿ ನೋಡಿರ್ತೀರ. ಕುಂಭಮೇಳದಲ್ಲಿ ತಮ್ಮ ಸಮರ ಕಲೆಗಳನ್ನು ಪ್ರದರ್ಶಿಸ್ತಾರೆ ಇವರು. ಆದಿಗುರು ಶಂಕರಾಚಾರ್ಯರು ಸ್ಥಾಪಿಸಿದ ವಿವಿಧ ಅಖಾಡಗಳಲ್ಲಿ ವಾಸಿಸುವ ಈ ನಾಗಾ ಸಾಧುಗಳು ಬೆತ್ತಲೆಯಾಗಿ ಬದುಕುತ್ತಾರೆ. ಇವರು ಸಮರ ಕಲೆಗಳಲ್ಲಿ ಪರಿಣಿತರು ಮತ್ತು ಹಿಂದೂ ಧರ್ಮದ ಅನುಯಾಯಿಗಳು ಈ ನಾಗಾ ಸಾಧುಗಳಾಗಿರುತ್ತಾರೆ. ಕುಂಭಮೇಳ ಮುಗಿದ ಮೇಲೆ ಎಲ್ಲಿಯೂ ಇವರನ್ನು ಕಾಣೋದಿಲ್ಲ. ಹಾಗಾದರೆ ಅವರು ಎಲ್ಲಿ ಬದುಕುತ್ತಾರೆ, ಎಲ್ಲಿ ಹೋಗುತ್ತಾರೆ? ಇಂದಿಗೂ ಇದು ನಿಗೂಢವಾಗಿದೆ. ಹಾಗಾಗಿ ಇಂತಹ ರಹಸ್ಯದ ಬಗ್ಗೆ ತಿಳಿದುಕೊಳ್ಳಲು ಜನ ಕಾತರಾಗಿರ್ತಾರೆ. ನಾಗಾ ಸಾಧುಗಳು ಹೆಚ್ಚಾಗಿ ತಂಪಾದ ಸ್ಥಳಗಳಲ್ಲಿ ಉಳಿಯಲು ಇಚ್ಛಿಸುತ್ತಾರೆ. ಯಾಕೆ ಅಂದರೆ ಇವರ ದೇಹದಲ್ಲಿ ಹೆಚ್ಚಿನ ಶಕ್ತಿಯ ಮಟ್ಟ ಹೊಂದಿರ್ತಾರೆ. ಹಾಗಾಗಿ ಇವರು ಶಾಖ ಜಾಸ್ತಿ ಸಹಿಸೋದಿಲ್ಲ. ಹಾಗಾಗಿ ಇವರು ತಂಪಾದ ಸ್ಥಳಗಳಲ್ಲಿ ಇರ್ತಾರೆ. ನಾಗಾ ಸಾಧುಗಳು ಹಿಮಾಲಯದ ಎತ್ತರದ ಶಿಖರಗಳಲ್ಲಿ ವಾಸಿಸಲು ಹೋಗುತ್ತಾರೆ ಎಂದು ಹೇಳಲಾಗುತ್ತದೆ. ಯಾಕಂದರೆ ಅಲ್ಲಿ ಹೆಚ್ಚು ಹಿಮ ಬೀಳುತ್ತದೆ. ಆ ಸ್ಥಳದಲ್ಲಿ ಯಾರೂ ವಾಸಿಸೋದಿಲ್ಲ, ಯಾರೂ ಅಲ್ಲಿಗೆ ಹೋಗೋದಿಲ್ಲ. ಆದ್ದರಿಂದ ಅವರು ಯಾರೂ ಅವರನ್ನು ನೋಡೋದಕ್ಕೆ ಆಗೋದಿಲ್ಲ. ಹಿಂದೂ ಧರ್ಮದ ದೊಡ್ಡ ಹಬ್ಬ ಆಗಿರೋದ್ರಿಂದ ಈ ಸಾಧುಗಳು ಹಿಮಾಲಯದಿಂದ ಇಳಿದು ಬರ್ತಾರೆ. ಇಲ್ಲಿ ಅಲ್ಲಿ ಗುಹೆಗಳಲ್ಲಿ ಇರುತ್ತಾರೆ. ನಾಗಾ ಸಾಧುಗಳು ಅನೇಕ ಲೌಕಿಕ ವಸ್ತುಗಳಿಂದ ತಮ್ಮನ್ನು ದೂರವಿಡುತ್ತಾರೆ. ಅವರಿಗೆ ಯಾವುದೇ ಪ್ರಲೋಭನೆ ಇಲ್ಲ, ಈಷ್ಟೆ ಇಲ್ಲ. ಅವರು ಸ್ವಯಂ ನಾಶ ಮತ್ತು ತಮ್ಮ ಮಾನವ ಅಸ್ತಿತ್ವವನ್ನು ಅಳಿಸಲು ಪ್ರಯತ್ನಿಸುತ್ತಾರೆ. ಸನಾತನ ಧರ್ಮದಲ್ಲಿ ಇತರ ಋಷಿಗಳಂತೆ ನಾಗಾ ಸಾಧುಗಳು ಕೂಡ ಬಹಳ ಮುಖ್ಯ. ಅವರು ಭೌತಿಕ ಸುಖಗಳನ್ನು ತ್ಯಜಿಸುತ್ತಾರೆ, ಸತ್ಯ ಮತ್ತು ಧರ್ಮದ ಮಾರ್ಗದರ್ಶನವನ್ನು ಅನುಸರಿಸುತ್ತಾರೆ. ಅವುಗಳನ್ನು ದೇವರನ್ನು ಪಡೆಯುವ ಸಾಧನವೆಂದು ಪರಿಗಣಿಸಲಾಗುತ್ತದೆ. ಅವರು ತಮ್ಮನ್ನು ದೇವರ ಸಂದೇಶವಾಹಕರೆಂದೇ ಪರಿಗಣಿಸುತ್ತಾರೆ. ನಾಗಾ ಸಾಧುಗಳ ಜೀವನವು ಬಹಳ ಕಷ್ಟಕರವಾಗಿರುತ್ತದೆ. ನಾಗಾ ಸಾಧುಗಳು ಆಗುವ ಪ್ರಕ್ರಿಯೆಯನ್ನು ಬಹಳ ದೀರ್ಘ ಮತ್ತು ಕಷ್ಟಕರವೆಂದು ಪರಿಗಣಿಸಲಾಗುತ್ತದೆ. ನಾಗಾ ಭಿಕ್ಷುವಿನ ದೀಕ್ಷೆಯು ವಿವಿಧ ನಾಗಾಖಾರಗಳಲ್ಲಿ ನಡೆಯುತ್ತದೆ. ಪ್ರತಿಯೊಂದು ಆಕಾರ ತನ್ನದೇ ಆದ ನಂಬಿಕೆಗಳು ಮತ್ತು ಸಂಪ್ರದಾಯಗಳನ್ನು ಹೊಂದಿದೆ. ಅದಕ್ಕೆ ಅನುಗುಣವಾಗಿ ಪ್ರಾರಂಭಿಸುತ್ತದೆ. ನಾಗಾ ಸಾಧುಗಳನ್ನು ಅನೇಕ ವಲಯಗಳಲ್ಲಿ ಭುಟ್ಟೋ ಎಂದು ಕರೆಯಲಾಗುತ್ತದೆ. ನಾಗಾ ಸಾಧುಗಳು ಹಿಮಾಲಯದ ಗುಹೆಗಳಲ್ಲಿಯೂ ಕೂಡ ಇರ್ತಾರೆ ಅಂತ ಪ್ರತೀತಿ ಇದೆ. ನಾಗಾ ಸಾಧುಗಳು ಹಿಮಾಲಯದ ಎತ್ತರದ ಶಿಖರಗಳಲ್ಲಿ ವಾಸಿಸಲು ಹೋಗುತ್ತಾರೆ ಎಂದು ಹೇಳಲಾಗುತ್ತದೆ. ಅಲ್ಲಿ ಸಾಕಷ್ಟು ಹಿಮ ಬೀಳುತ್ತದೆ. ಆ ಸ್ಥಳದಲ್ಲಿ ಯಾರೂ ವಾಸಿಸುವುದಿಲ್ಲ, ಯಾರೂ ಅಲ್ಲಿಗೆ ಹೋಗುವುದಿಲ್ಲ. ಆದ್ದರಿಂದ ಯಾರೂ ಅವರನ್ನು ನೋಡುವುದಿಲ್ಲ. ಇದಾಗಿತ್ತು ಇವತ್ತಿನ ವಿಷಯ. ದೇವರ ಸಂದೇಶವಾಹಕರೆಂದೇ ಪರಿಗಣಿಸುವ ನಾಗಾ ಸಾಧುಗಳ ಬಗ್ಗೆ ಕೆಲವು ಮಾಹಿತಿ.